ಸಹಕಾರ ಸಂಘದಲ್ಲಿ ರಾಜಕೀಯ ಮಾಡಬಾರದು ಅಂತ TAPCMS ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ aghalaya Sridhar ತಿಳಿಸಿದ್ದಾರೆ. ಕೆಆರ್ಪೇಟೆ ತಾಲೂಕಿನ santhebachahalli ಹೋಬಳಿಯ aghalaya ಗ್ರಾಮದಲ್ಲಿರುವ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಶಾ ನಾಗೇಂದ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ರಾಜೇಗೌಡರಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶನಿವಾರ ಚುನಾವಣೆ ನಿಗದಿಯಾಗಿದ್ದು, ಅಧ್ಯಕ್ಷ ಸ್ಥಾನ ಬಯಸಿ ಆಶಾ ಬಿಟ್ಟು ಮತ್ತಾರು ನಾಮಪತ್ರವನ್ನು ಸಲ್ಲಿಸದ ಕಾರಣ ಭರತ್ ಕುಮಾರ್ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ಘೋಷಣೆ ಮಾಡಿದರು. ಬಳಿಕ ಮಾತನಾಡಿದ aghalaya ಗ್ರಾಮದ ಮುಖಂಡ ಶ್ರೀಧರ್, ಸಹಕಾರ ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಿನ ಮೂಲಕ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸಬೇಕು. ರೈತರಿಗೆ, ಷೇರುದಾರರಿಗೆ ಸಕಾಲದಲ್ಲಿ ಸಾಲ ನೀಡಬೇಕು. ವ್ಯವಸಾಯ ಕಾಲ ಬರುತ್ತಿದ್ದು ಉತ್ತಮವಾದ ಗುಣಮಟ್ಟದ ರಸಗೊಬ್ಬರವನ್ನು ಸರಬರಾಜು ಮಾಡಬೇಕು ಅಂತ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಘಟಕದ ತಾಲೂಕು ಅಧ್ಯಕ್ಷ ಜಾನಕಿರಾಮು, ನೂತನ ಅಧ್ಯಕ್ಷೆ ಆಶಾ ನಾಗೇಂದ್ರ, ಉಪಾಧ್ಯಕ್ಷರಾದ ಮಂಜು, doddasomanahalli ರೈತ ಮುಖಂಡ ನಾಗೇಂದ್ರ ಶಂಭುಲಿಂಗೇಗೌಡ, ನಿರ್ದೇಶಕರಾದ ಶ್ರೀಧರ್, ನಾಗರಘಟ್ಟ ಮಂಜೇಗೌಡ, ಅನಂತ, ಪಾರ್ಥಸಾರಥಿ, ರಾಮೇಗೌಡ, ದೇವಮ್ಮ, ರಘು, ನಾಗರಘಟ್ಟ ಯುವ ಮುಖಂಡ ದಿಲೀಪ್, ರಮೇಶ್, ಶಂಕರೇಗೌಡ, ಲೋಕೇಶ್, ಶಂಭುಲಿಂಗೇಗೌಡ, ಸಂಘದ ಕಾರ್ಯದರ್ಶಿ ಮುರಳೀಧರ್, ಅನಿಲ್ ಕುಮಾರ್, ಮಧು, ಪುಟ್ಟೇಗೌಡ, ಯೋಗೇಶ್, ಗಣೇಶ್ ಸೇರಿ ಸ್ಥಳೀಯ ಮುಖಂಡರು ಹಾಗೂ ಗಣ್ಯರು ಹಾಜರಿದ್ದರು.
ನಮ್ಮ ಸಂಘವನ್ನು ಅತ್ಯುತ್ತಮವಾಗಿ ನಡಿಬೇಕು ಅಂದರೆ ಸಹಕಾರ ಎಲ್ಲ ಸದಸ್ಯರುಗಳು ಕೊಟ್ಟರು ಮಾತ್ರ ಸಹಕಾರ ಸಂಘ ಮುಂದುವರಿಯೋದು. ಇವತ್ತಿನವರೆಗೆ ಸುಮಾರು 18 ವರ್ಷಗಳ ಕಾಲ ಪ್ರಥಮವಾಗಿ ನಮ್ಮ ಸಂಘ ಪ್ರಶಸ್ತಿ ತಗೊಳ್ತಲೇ ಬರ್ತಾ ಇದೆ. ಅದೇ ರೀತಿ ಈ ವರ್ಷವೂ ಸಹ ಸಹಕಾರ ಸಂಘದಲ್ಲಿ ಪ್ರಥಮ ಸ್ಥಾನ ತಾಲೂಕಿಗೆ ತಗೊಳ್ಳೋ ಮಟ್ಟದಲ್ಲಿದೆ. ಅದೇ ರೀತಿ ನಾವು ಎಲ್ಲರೂ ಏನು ರೈತ ಜನರಿಗೆ ಸಹಕಾರ.